ಕೋಡ್ಬಳೆಯನ್ನು ತಯಾರು ಮಾಡೋದು ತೋರಿಸಾಯಿತು. ಈಗ ಈ ಕೋಡ್ಬಳೆ ನಿಜವಾಗ್ಲೂ ಗರಿಗರಿಯಾಗಿದೆಯಾ ತಿಂದು ನೋಡೋಣ. ಸಿಕ್ಕಾಪಟ್ಟೆ ಕ್ರಿಸ್ಪಿಯಾಗಿದೆ. ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ Bhagya TVಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಿಪ್ಪಟ್ಟನ್ನು ಮಾಡೋದು ಹಾಗೆ ಚಕ್ಲಿನ ಮಾಡೋದು ಯಾವ ರೀತಿಯಾಗಿ ಅಂತ ತಿಳಿಸ್ಕೊಟ್ಟಿದ್ವಿ. ಇವತ್ತಿನ ಈ ವಿಡಿಯೋದಲ್ಲಿ ಕೋಡುಬಳೆನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ವಿ. ನೀವು ಚಕ್ಲಿ ನಿಪ್ಪಟ್ಟು ಮಾಡಿರ್ತಕ್ಕಂಥ ವಿಡಿಯೋನ ನೋಡಬೇಕಂದ್ರೆ ಖಂಡಿತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಆ ಲಿಂಕ್ನ ಕ್ಲಿಕ್ ಮಾಡಿ ನೋಡ್ಬೋದು ಅಂತ ಹೇಳ್ತಾ, ಹಾಗೆ ಬನ್ನಿ ಇವತ್ತಿನ ಈ ವಿಡಿಯೋದಲ್ಲಿ ಕೋಡುಬಳೆನ ಮಾಡೋದಕ್ಕೇನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಕೋಡುಬಳೆ ಮಾಡೋದಕ್ಕೆ ಮೊದಲಿಗೆ ಅರ್ಧ ಕಪ್ ಅಳತೆಯ ಕಡಲೆಕಾಯಿ ಬೀಜ, ಅರ್ಧ ಕಪ್ ಅಳತೆಯ ಹುರುಗಡ್ಲೆಯನ್ನು ತೊಗೊಂಡಿರ್ತಕ್ಕಂಥದ್ದು, ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೆ 10 ರಿಂದ 12 ಒಣಮೆಣಸಿನಕಾಯಿಯನ್ನು ತೊಗೊಂಡಿರ್ತಕ್ಕಂಥದ್ದು. ಈಗ ಈ ಎಲ್ಲ ಪದಾರ್ಥನೂ ಪುಡಿ ಮಾಡ್ಕೋಬೇಕಾಗತ್ತೆ. ಮೊದಲಿಗೆ ಒಣಮೆಣಸಿನಕಾಯಿನ ಹಾಕಿ, ಹಾಗೆ ಕರಿಬೇವಿನ ಸೊಪ್ಪು, ಜೊತೆಗೆ ಅರ್ಧ ಕಪ್ ಅಳತೆಯ ಹುರುಗಡ್ಲೆ, ಹಾಗೆ ಕಡಲೆಕಾಯಿ ಬೀಜನೂ ಹಾಕಿ ಸರಿಸುಮಾರು ಏನಿಲ್ಲ ಅಂತಂದರೂ 90 ಭಾಗದಷ್ಟು ನುಣ್ಣಿಗೆ ಪುಡಿ ಮಾಡ್ಕೋಬೇಕಾಗತ್ತೆ. ಒಂದು 10% ಅಷ್ಟು ತರ್ತರಿಯಾಗಿದ್ದರೆ ಉತ್ತಮ. ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹುರುಗಡ್ಲೆ ಹಾಗೆ ಕಡಲೆಕಾಯಿ ಬೀಜ ಮಿಕ್ಕೆಲ್ಲ ಪದಾರ್ಥನೂ ಈ ಒಂದು ಅದಕ್ಕೆ ಪುಡಿ ಮಾಡಿರ್ತಕ್ಕಂಥದ್ದು. ಈ ರೀತಿ ಪುಡಿ ಮಾಡಿದ ನಂತರ ಈ ಪುಡಿನ ಮತ್ತೊಂದು ಬಟ್ಲಿಗೆ ಹಾಕೊಳ್ಳೋಣ. ನಂತರ ನಾವಿಲ್ಲಿ ಕೋಡ್ಬಳೆ ಮಾಡೋದಕ್ಕೆ 2 ಕಪ್ ಅಳತೆಯ ಅಕ್ಕಿ ಹಿಟ್ಟನ್ನು ಬಟ್ಲಿಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಈ ರೀತಿ ಅಕ್ಕಿ ಹಿಟ್ಟನ್ನು ಹಾಕಾದ ನಂತರ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಕಾಳನ್ನು ಹಾಕಿ, ಹಾಗೆ ಸ್ವಲ್ಪನೇ ಸ್ವಲ್ಪ ತಿಂಡಿ ಸೋಡಾ, ಜೊತೆಗೆ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗ ಇದನ್ನೆಲ್ಲ ನೀರಾಗಿ ಕಲಸೋದಕ್ಕೂ ಮೊದಲನೇ ಒಮ್ಮೆ ಡ್ರೈ ಆಗಿ ಮಿಕ್ಸ್ ಮಾಡ್ಕೋಬೇಕು. ಆಗ ಚೆನ್ನಾಗಿ ಬೆರೆಯುತ್ತೆ. ಒಂದೆರಡು ನಿಮಿಷ ಚೆನ್ನಾಗಿ ಎಲ್ಲ ಪದಾರ್ಥನೂ ಬೆರೆಯೋ ಹಾಗೆ ಬೆರೆಸಾಯಿತು. ಈಗಿಲ್ಲಿ ಒಂದು ಚಿಕ್ಕ ಕಡಾಯಿನ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು. ಬಿಸಿಯಾದಂಥ ಕಡಾಯಿಗೆ ಸರಿಸುಮಾರು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ. ಏಕೆಂದರೆ ಈ ಬಿಸಿಯಾದಂಥ ಎಣ್ಣೆನ ಕೋಡ್ಬಳೆ ಮಾಡೋದಕ್ಕೆ ಬಳಸ್ತಕ್ಕಂಥ ಹಿಟ್ಟಿಗೆ ಹಾಕಿ ಕಲಸಬೇಕಾಗತ್ತೆ. ಇಲ್ಲಿ ಎಣ್ಣೆ ಬಿಸಿಯಾಗಿದೆ. ಬನ್ನಿ ಈ ಬಿಸಿಯಾದಂಥ ಎಣ್ಣೆನ ಬಟ್ಲಿಗೆ ಹಾಕೊಳ್ಳೋಣ. ಮೊದಲಿಗೆ ಒಂದು ಸ್ಪೂನ್ನ ಸಹಾಯದಿಂದ ಸ್ವಲ್ಪ ಬೆರೆಸಿ ತದನಂತರ ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಣ್ಣೆನೂ ಹಾಕಿದ ನಂತರ ಚೆನ್ನಾಗಿ ಬೆರೆಸಾಯಿತು. ಯಾವೊಂದು ಅದಕ್ಕೆ ಮಿಕ್ಸ್ ಮಾಡಬೇಕು ಅಂದರೆ ನೋಡಿ, ಈ ರೀತಿ ಕೈಯಲ್ಲಿ ಇಟ್ಕೊಂಡು ಉಂಡೆ ಕಟ್ಟಿದ್ರೆ ಉಂಡೆ ಪುಡಿ ಆಗಬಾರ್ದು, ಆ ಒಂದು ಅದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗತ್ತೆ. ನಂತರ ಈಗ ಕಾಲು ಕಪ್ ಅಳತೆಯ ಉದ್ದಿನ ಬೇಳೆನ ಸರಿಸುಮಾರು 1 ರಿಂದ 2 ಗಂಟೆಗಳ ಕಾಲ ನೀರಲ್ಲಿ ನೆನೆಸಿರ್ತಕ್ಕಂಥದ್ದು. ಉದ್ದಿನಬೇಳೆ ಬಹಳ ಚೆನ್ನಾಗಿ ನೆಂದು ಉಬ್ಬಿರ್ತಕ್ಕಂಥದ್ದು. ಈ ಉದ್ದಿನಬೇಳೆನೊಮ್ಮೆ ತೊಳೆದು ತದನಂತರ ನುಣ್ಣಿಗೆ ರುಬ್ಕೊಬೇಕು.
ಈಗ ಇಲ್ಲಿ ನೋಡ್ತಾ ಇರ್ಬೋದು, ನೀಟಾಗಿ ಉದ್ದಿನಬೇಳೆಯನ್ನು ತೊಳೆದು ತದನಂತರ ಮಿಕ್ಸಿ ಜಾರ್ಗೆ ಹಾಕ್ತಾ ಇರ್ತಕ್ಕಂಥದ್ದು. ಈಗ ಈ ಒಂದು ಉದ್ದಿನಬೇಳೆಯನ್ನು ರುಬ್ಬೋದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ನಾವಿಲ್ಲಿ 1 ಕಪ್ ಅಳತೆಯ ನೀರನ್ನು ತೊಗೊಂಡಿದ್ದೀವಿ. ನೋಡೋಣ ರುಬ್ಬೋದಕ್ಕೆ ಎಷ್ಟು ನೀರು ಬೇಕು ಅಂತ ತದನಂತರ ತಿಳಿಸ್ತೀವಿ. ಈಗ ಇಲ್ಲಿ ಸರಿಸುಮಾರು 100 mlನಷ್ಟು ನೀರನ್ನು ಹಾಕಿ ಉದ್ದಿನಬೇಳೆನ ಈ ಒಂದು ಹದಕ್ಕೆ ರುಬ್ಬಿರ್ತಕ್ಕಂಥದ್ದು. ಬನ್ನಿ ಈಗ ಈ ಒಂದು ಹಿಟ್ಟನ್ನು ಬಟ್ಲಿಗೆ ಹಾಕ್ಕೊಳ್ಳೋಣ. ಮೊದಲಿಗೆ ರುಬ್ಬಿದಂಥ ಈ ಒಂದು ಉದ್ದಿನಬೇಳೆ ಹಿಟ್ಟಲ್ಲಿ ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಕಲಸಿ ತದನಂತರ ನೀರು ಹಾಕಿ ಕಲಸಬೇಕಾಗತ್ತೆ. ಚೆನ್ನಾಗಿ ಬೆರೆತು ಮಿಕ್ಸ್ ಆಗೋ ಹಾಗೆ ಕಲಿಸ್ಕೋಬೇಕಾಗತ್ತೆ. ನೋಡಿ, ಉದ್ದಿನ ಹಿಟ್ಟು ಹಾಕಾದ ನಂತರ ಈ ಒಂದು ಅದಕ್ಕೆ ಕಲಸಾಯಿತು. ಈಗ ನೀರನ್ನು ಹಾಕಿ ಕಲಿಸ್ತಕ್ಕಂಥ ಸಮಯ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಬೇಕು. ನೋಡೋಣ ಎಷ್ಟು ನೀರು ಹಾಕಿ ಕಲಿಸ್ತಾ ಇದೀವಿ ಅಂತ. ಕಲಸಾದ್ಮೇಲೆ ಅದ ಬಂದಮೇಲೆ ತಿಳಿಸ್ತೇನೆ. ಈಗಿಲ್ಲಿ ನೀಟಾಗಿ ಹಿಟ್ಟನ್ನು ಕಲಸಾಯಿತು. ನೋಡಿ, ಉದ್ದಿನಬೇಳೆ ರುಬ್ಬೋದಕ್ಕೆ 100 ml, ಹಾಗೆ ಹಿಟ್ಟನ್ನು ಕಲಸೋದಕ್ಕೆ 150 ml, ಒಟ್ಟಾರೆಯಾಗಿ 1/4 ಲೀಟ್ರು ಅಂದರೆ 1 ಕಪ್ ಅಳತೆಯ ನೀರನ್ನು ಹಾಕಿ ಈ ಒಂದು ಅದಕ್ಕೆ ಹಿಟ್ಟನ್ನು ಕಲಸಿರ್ತಕ್ಕಂಥದ್ದು. ಈಗ ಕೋಡುಬಳೆ ಮಾಡೋದಕ್ಕೆ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ತಯಾರು ಮಾಡಿಟ್ಕೊಂಡು ಒಂದೇ ಹದದಲ್ಲಿ ಒಂದೇ ವಿಧದಲ್ಲಿ ಕೋಡುಬಳೆಗಳನ್ನ ಸಿದ್ಧ ಮಾಡ್ಕೋಬೇಕಾಗತ್ತೆ. ನೋಡಿ, ಯಾವ ಸೈಜಲ್ಲಿ ಕೋಡುಬಳೆನ ಮಾಡ್ತೀರಾ ಆ ಸೈಜ್ಗೆ ಈ ರೀತಿ ಉಂಡೆ ಕಟ್ಟಿ ಸಿದ್ಧ ಮಾಡ್ಕೋಬೇಕಾಗತ್ತೆ. ಒಂದು ಮೀಡಿಯಮ್ ಸೈಜ್ನ ನೆಲ್ಲಿಕಾಯಿ ಗಾತ್ರಕ್ಕೆ ಇಲ್ಲಿ ಉಂಡೆಗಳನ್ನ ಸಿದ್ಧ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಇದೇ ರೀತಿಯಾಗಿ ಮೊದಲೇ ಉಂಡೆಗಳನ್ನ ಸಿದ್ಧ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ತಾವು ನೋಡ್ತಾ ಇರ್ಬೋದು, ನಾವು ಕಲಸಿದಂಥ ಒಟ್ಟಾರೆ ಹಿಟ್ಟಲ್ಲಿ ಈ ರೀತಿಯಾಗಿ ಬಹಳ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಸಿದ್ಧ ಮಾಡಿರ್ತಕ್ಕಂಥದ್ದು. ಈಗ ಪ್ರತಿಯೊಂದು ಉಂಡೆನೂ ಕೋಡುಬಳೆ ಆಕಾರಕ್ಕೆ ಸಿದ್ಧ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ತಟ್ಟೆನ ತಗೊಂಡು ತಟ್ಟೆ ಮೇಲೆ ಮೊದಲಿಗೆ ಎಣ್ಣೆನ ಈ ರೀತಿ ಸವರಿ ತದನಂತರ ಒಂದು ಉಂಡೆ ತಗೊಂಡು ಚಪಾತಿ ಯಾವ ರೀತಿ ಹುರುಟ್ತಿರೋ ಅದೇ ರೀತಿಯಾಗಿ ಕೈಯಲ್ಲೇ ಈ ರೀತಿ ಉರುಟಬೇಕಾಗತ್ತೆ. ನೋಡಿ, ಕೋಡುಬಳೆ ತಮಗೆ ದೊಡ್ಡದು ಬೇಕಾದ್ರೆ ಹೆಚ್ಚು ಉದ್ದ ಮಾಡ್ಕೋಬೋದು, ಕೋಡುಬಳೆ ಚಿಕ್ಕದು ಬೇಕಾದ್ರೆ ಅಥವಾ ದಪ್ಪ ಬೇಕಾದರೆ ಸ್ವಲ್ಪ ಕಡಿಮೆ ಲಟ್ಟಿಸ್ಕೋಬೇಕಾಗತ್ತೆ. ಈ ರೀತಿ ಮಾಡಿ ಎಡ್ಜನ್ನು ಜಾಯಿನ್ ಮಾಡಿದ್ರೆ ಸಾಕು. ನೋಡಿ, ಇವದಕ್ಕೆ ಕೋಡುಬಳೆ ಎಷ್ಟು ಸೊಗಸಾಗಿ ಸಿದ್ಧವಾಗಿದೆ ಅಂತ. ಇದೇ ರೀತಿಯಾಗಿ ಮಿಕ್ಕೆಲ್ಲ ಉಂಡೆಗಳನ್ನು ಸಿದ್ಧ ಮಾಡಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ತೇವೆ.
ಈ ರೀತಿ ಎರಡು ಎರಡು ಜನ ಪ್ರೆಸ್ ಮಾಡಿದ್ರೆ ಸಾಕು. ಎಲ್ಲ ಉಂಡೆನೂ ಇದೇ ರೀತಿಯಾಗಿ ಕೋಡ್ಬಳೆ ಆಕಾರಕ್ಕೆ ಸಿದ್ಧ ಮಾಡ್ಕೊಳ್ತೇವೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಕಂಪ್ಲೀಟಾಗಿ ಉಂಡೆಗಳನ್ನ ಈ ಒಂದು ಆಕಾರಕ್ಕೆ, ಅಂದರೆ ಕೋಡ್ಬಳೆ ಆಕಾರಕ್ಕೆ ಹಿಟ್ಟನ್ನು ಸಿದ್ಧ ಮಾಡಿರ್ತಕ್ಕಂಥದ್ದು. ಬನ್ನಿ ಈಗ ಇದನ್ನು ಡೀಪ್ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಎಲ್ಲನೂ ಒಂದೇ ಆಕಾರದಲ್ಲಿ ಒಂದೇ ಸೈಜಲ್ಲಿ ಸಿದ್ಧ ಮಾಡಿಟ್ಕೊಂಡಿರ್ತಕ್ಕಂಥದ್ದು. ಈ ರೀತಿಯಾಗಿ ಯೂನಿಫಾರ್ಮ್ ಆಗಿದ್ದರೆ ಖಂಡಿತ ಡೀಪ್ ಫ್ರೈ ಮಾಡಾದ್ಮೇಲೆ ತುಂಬ ಚೆನ್ನಾಗಿರುತ್ತೆ, ನೋಡೋದಕ್ಕಾಗ್ಬೋದು, ತಿನ್ನೋದಕ್ಕಾಗ್ಬೋದು. ಈಗ ಇಲ್ಲಿ ಡೀಪ್ ಫ್ರೈ ಮಾಡೋದಕ್ಕೋಸ್ಕರ ಒಂದು ಬಾಣಲಿನ ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಹಾಗೆ ಬಿಸಿಯಾದಂಥ ಬಾಣಲಿಗೆ ಡೀಪ್ ಫ್ರೈ ಮಾಡೋದಕ್ಕೆ ಎಣ್ಣೆನ ಹಾಕ್ಕೊಂಡು ಎಣ್ಣೆನೂ ಸಹ ಬಿಸಿ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ A, D, E ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. 100% ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗ ಎಣ್ಣೆನ ಹೈ ಫ್ಲೇಮ್ನಲ್ಲೇ ಬಿಸಿ ಮಾಡ್ಕೋಬೇಕಾಗತ್ತೆ. ಈ ರೀತಿ ಎಣ್ಣೆನ ಬಿಸಿ ಮಾಡಬೇಕಾದ್ರೆ ಹೈ ಫ್ಲೇಮ್ನಲ್ಲೇ ಬಿಸಿ ಮಾಡ್ಕೋಬೇಕು. ಡೀಪ್ ಫ್ರೈ ಮಾಡಬೇಕಾದ್ರೆ ಲೋ ಅಥವಾ ಮೀಡಿಯಂ ಫ್ಲೇಮ್ನಲ್ಲಿ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಬನ್ನಿ ಈಗ ಸಿದ್ಧ ಮಾಡಿದಂಥ ಕೋಡ್ಬಳೆ ಹಿಟ್ಟನ್ನು ಹಾಕಿ ಡೀಪ್ ಫ್ರೈ ಮಾಡಿಕೊಂಡು ಕೋಡ್ಬಳೆಗಳನ್ನ ಸಿದ್ಧ ಮಾಡ್ಕೊಳ್ಳೋಣ. ನೋಡಿ, ನಾವು ಸಿದ್ಧ ಮಾಡಿದಂಥ ಕೋಡ್ಬಳೆ ಹಿಟ್ಟನ್ನು ಈ ರೀತಿ ಒಂದು ಜಾಲರಿಗೆ ಹಾಕಿ ಕಂಪ್ಲೀಟಾಗಿ ಎಣ್ಣೆಗೆ ಹಾಕ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ನಿಧಾನಕ್ಕೆ ಹಾಕಿ ಕೋಡ್ಬಳೆಗಳನ್ನ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಅಥವಾ ತಮ್ಗೆ ಅಭ್ಯಾಸ ಇದ್ದರೆ ಖಂಡಿತ ಒಂದೊಂದೇ ಕೋಡ್ಬಳೆಗಳನ್ನ ಹಾಗೆ ಎಣ್ಣೆಗೆ ಹಾಕ್ಬೋದು. ಒಂಚೂರು ಡೀಪ್ ಫ್ರೈ ಆದ ತಕ್ಷಣ ಸ್ವಲ್ಪ ಬಿಡಿ ಬಿಡಿಯಾಗಿ ಮಾಡ್ಕೋಬೇಕಾಗತ್ತೆ, ಒಂದಕ್ಕೊಂದು ಅಂಟಬಾರ್ದಲ್ವ, ಅದಕ್ಕೋಸ್ಕರ. ನಾವೇನೋ ವಿಡಿಯೋಗೆ ಮಾಡಬೇಕು ಅಂತೇಳಿ ಕೋಡ್ಬಳೆ ಚಕ್ಲಿ ನಿಪ್ಪಟ್ಟನ್ನು ಬೇರೆ ಬೇರೆ ದಿನ ಮಾಡಿದ್ದೀವಿ. ನೀವು ಬೇಕಿದ್ರೆ ಕೋಡ್ಬಳೆ ಚಕ್ಲಿ ನಿಪ್ಪಟ್ಟನ್ನು ಒಂದೇ ದಿನದಲ್ಲಿ ತಯಾರು ಮಾಡ್ಕೋಬೋದು. ಯಾಕೆಂದರೆ ಎಣ್ಣೆ ಹೆಂಗಿದ್ರು ಕಾಯ್ದಿರುತ್ತೆ, ಡೀಪ್ ಫ್ರೈ ಮಾಡ್ತೀರಾ, ಒಮ್ಮೆಲೆ ಡೀಪ್ ಫ್ರೈ ಮಾಡಿಕೊಂಡು ಸಿದ್ಧ ಮಾಡ್ಕೋಬೋದು. ನೋಡಿ, ಈ ರೀತಿ ಡೀಪ್ ಫ್ರೈ ಮಾಡಬೇಕಾದ್ರೆ ತಾಳ್ಮೆ ಇರಬೇಕು. ಯಾಕೆಂದರೆ ಈ ಒಂದು ಕೋಡ್ಬಳೆ ಡೀಪ್ ಫ್ರೈ ಆಗ್ತಾ ಹೆಚ್ಚು ನೊರೆ ಬರ್ತಾ ಇದೆಯಲ್ಲ, ಆ ನೊರೆ ಎಲ್ಲ ಕಡಿಮೆ ಆಗಿ ಕೋಡ್ಬಳೆಗಳು ಕಾಣಬೇಕು. ಕೋಡ್ಬಳೆಗಳು ಕಂಡಾದ ನಂತರನೇ ಮತ್ತೊಂದು ಕಡೆ ತಿರುಗಿಸಿ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಆಗಲೇ ಕಂಪ್ಲೀಟಾಗಿ ನೊರೆನೇ ಕಾಣ್ತಾ ಇತ್ತು, ಈಗ ಕೋಡ್ಬಳೆಗಳು ಕಾಣ್ತಾ ಇದೆ, ನೊರೆ ಕಡಿಮೆ ಆಗಿದೆ. ಈ ಸಮಯದಲ್ಲಿ ಮತ್ತೊಂದು ಕಡೆ ತಿರುಗಿಸಿ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ.
ಈಗಿಲ್ಲಿ ಮತ್ತೊಂದು ಕಡೆಯೂ ಚೆನ್ನಾಗಿ ಡೀಪ್ ಫ್ರೈ ಆಗಿ ಕೋಡ್ಬಳೆಗಳು ಸಿದ್ಧವಾಗಿದೆ. ಎಣ್ಣೆಯಿಂದ ಹೊರತೆಗೆಯೋಣ. ಸ್ವಲ್ಪ ಕಡಿಮೆ ಊರಿನಲ್ಲೇ ನಾವು ಡೀಪ್ ಫ್ರೈನ ಮಾಡ್ಕೊಳ್ತಾ ಇದ್ದೇವೆ. ಡೀಪ್ ಫ್ರೈ ಆದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು ಕೋಡ್ಬಳೆ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಅಂತ. ಈಗ ಇದನ್ನು ಒಂದು ಜಾಲರಿಗೆ ಹಾಕಬೇಕಾಗತ್ತೆ. ಓಕೆ ವೀಕ್ಷಕರೇ, ಕಂಪ್ಲೀಟಾಗಿ ಡೀಪ್ ಫ್ರೈ ಮಾಡಿದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು ಕೋಡ್ಬಳೆಗಳು ಎಷ್ಟು ಚೆನ್ನಾಗಿ ಸಿದ್ಧವಾಗಿದೆ ಅಂತ. ಖಂಡಿತ ನೀವು ಒಮ್ಮೆ ಈ ರೀತಿಯಾದಂಥ ಕೋಡ್ಬಳೆನ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ, ಹಾಗಿದ್ರೆ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಂಥ ಕೋಡ್ಬಳೆ ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನು ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.